ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಇಂದಿನ ಸಂಚಿಕೆಗಳಲ್ಲಿ ಈ ಮುತ್ತು ಹವಳುಗಳ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಿದ್ವಿ. ಇವತ್ತು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಹರಳು ಯಾವ್ದಪ್ಪ ಅಂತ ಹೇಳಿದ್ರೆ ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೆಂಪು ಹರಳು ಅಂತ ಹೇಳ್ತಾರೆ.
ಹರಳು
ಇದನ್ನ ಅದ್ರ ಬಗ್ಗೆ ನಾವು ಮಾಹಿತಿಗಳನ್ನ ಪಡ್ತಾ ಹೋಗೋಣ. ಮುಕುಂದಣ್ಣ ನಮಸ್ತೆ.
ನಮಸ್ತೆ.
ಇವತ್ತು ನಮ್ಮ ಕೈಲಿ ಒಂದು ಕೆಂಪು ಹರಳನ್ನ ಕೂಡ ಕೊಟ್ಟಿದ್ದೀರಾ.
ಕೊಟ್ಟಿದ್ದೀವಿ.
ಇದು ಸೂರ್ಯಗ್ರಹಕ್ಕೆ ಹೋಲುತ್ತೆ ಅಂತಾನೂ ಕೂಡ ಹೇಳ್ತಾರೆ ನಮ್ಮ ಪಂಚಾಂಗ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ. ಇದು ಈ ಇದನ್ನು ಕೂಡ ಯಾವ ರೀತಿ ನಾವು ಹೇಳ್ತಾರೆ, ಕಲ್ಲಿಗೆಲ್ಲ ಪಾಲಿಶ್ ಮಾಡಿ ಕೊಡ್ತಾರೆ, ಈ ಗ್ಲಾಸ್ಗೆ ಅದಕ್ಕೆ ಬಣ್ಣ ಕಟ್ಟಿ ಕೊಡ್ತಾರೆ ಅಂತಾನು ಕೂಡ ಹೇಳ್ತಾರೆ.
ಬಣ್ಣ
ಇದು ಯಾವ ರೀತಿ ತಯಾರು ಮಾಡ್ತಕ್ಕಂಥದ್ದು ಒಂದು ವಸ್ತು ಆಗಿರುತ್ತೆ ಇದು?
ಇದು ಈ- ಈಗ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ದು ಹವಳ ಮುತ್ತು.
ಹೌದು, ಅದು ಸಮುದ್ರದಲ್ಲಿ ಬೆಳೀತಕ್ಕಂಥ
ಆ, ಸಮುದ್ರದಲ್ಲಿ ಅದು ಅದೆಲ್ಲ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಕ್ಯಾಟಗರಿ.
ಹಾ ಹ್ಮ್ ಹ್ಮ್ ಹ್ಮ್
ಇದು ಆ, ಇವು ಇನ್ಆರ್ಗ್ಯಾನಿಕ್ ಕ್ಯಾಟಗರಿ.
ಹ್ಮ್
ಇದು ಬ- ಬ- ಒಂದು ಭ- ಭೂಮಿ ಮೇಲೆ ಸಿಗುವಂತ ವಸ್ತು.
ವಸ್ತುಗಳು. ಹ್ಮ್ ಹ್ಮ್
ಆ, ಈಗ ಕ- ಕಬ್ಬಣ, ಆ, ಬ- ಬೇರೆ ಮೆಟಲ್ ಸಿಕ್ಕ ಹಾಗೆ ಇವು ಜೆಮ್ ಸ್ಟೋನ್ಸ್ ಮೈನಿಂಗ್ ಮಾಡ್ತಾರೆ.
ಹ್ಮ್ ಇದನ್ನೇನಂತಾರೆ? Gem stone.
Gem stones gem stones ನ ಕೂಡ ಮೈನಿಂಗ್ ಮಾಡ್ತಾರೆ. ಆ, ಬೇರೆ ಬೇರೆ ವಸ್ತುಗಳು ಮೈನಿಂಗ್ ಆದಾಗ ಆದ ಹಾಗೇನೆ ಇದನ್ನು ಮೈನಿಂಗ್ ಮಾಡಿ ತ- ಬ- ತ- ತೆಗೆಯುವಂತ ಒಂದು ಆ, ವಸ್ತು. ಈ- ಇದು ಇದರಲ್ಲಿ ಹೇಗೆ ಅಂದ್ರೆ ಆ, ಒಂದು ಇದು ಕೊರಾಂಡಮ್ ಅಂತ ಒಂದು ಫ್ಯಾಮಿಲಿ ಇದೆ.
ಕೊರಂಡಮ್ ಅಂದ್ರೆ
ಕೊರಾಂಡಮ್ ಅಂತ ಒಂದು ಫ್ಯಾಮಿಲಿ. ಜೆಮ್ ಸ್ಟೋನ್ಸ್ ನ ಇನ್ ಈ ಇನ್ಆರ್ಗ್ಯಾನಿಕ್ ಜೆಮ್ ಸ್ಟೋನ್ಸ್ ನ ಬೇರೆ ಬೇರೆ ಫ್ಯಾಮಿಲಿಗಳಿಗೆ ಒಂದು ಗ್ರೂಪ್ ಮಾಡಿದ್ದಾರೆ.
ಹಾ.
ಬೇರೆ ಬೇರೆ ಕಲರ್ಗಳು ಇದು ನೋಡಿ ಗ್ರೂಪ್ಸ್ ಮಾಡಿದ್ದಾರೆ.
ಹಾ.
ಆ, ಇದು ಕೆಂಪು ಕೊರಾಂಡಮ್ ಅಂತ ಫ್ಯಾಮಿಲಿಗೆ ಸೇರಿಸಿದ್ದಾರೆ.
ಹ್ಮ್
ಆ, ಅದ್ರದ್ದು ಸ್ಪೆಸಿಫಿಕ್ ಗ್ರಾವಿಟಿ, ರಿಫ್ರಾಕ್ಟಿವ್ ಇಂಡೆಕ್ಸು, ಈ ಬೆ- ಬೇರೆ ಹಲವಾರು ಹೀಗೆ ಬೇರೆ ಬೇರೆ ಟೆಸ್ಟ್ಗಳಿದಾವೆ.
ಹ್ಮ್.
ಅದನ್ನೆಲ್ಲ ಟೆಸ್ಟ್ ಮಾಡಿದಾಗ ಆ, ಇದು ಒಂದು ಫ್ಯಾಮಿಲಿಗೆ ಸೇರೋದು ಅಂತ ಆ, ಬ- ಇದು ಮಾಡಿದ್ದಾರೆ.
ಹಾ.
ಆ, ವಿ- ವಿಂಗಡಣೆ ಮಾಡಿ ಅದನ್ನ ಆ, ಸೇರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಆ, ನಮ್ಮ ನವರತ್ನಗಳಲ್ಲಿ ಮೂರು ನವರತ್ನಗಳು ಕೊರಂಡಮ್ ಫ್ಯಾಮಿಲಿಗೆ ಸೇರಿದೆ.
ಹ್ಮ್ ಹಾ ಹ್ಮ್ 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 ಕೊರಂಡಮ್ ಅಂತ ಹೇಳಿದ್ರೆ ಅದೊಂದು ಗ್ರೂಪ್ ಅಂತಾನೆ ಹೇಳ್ತೀವಿ.
ಆದ್ರೆ ಅದರದ್ದು ಐಡೆಂಟಿಫಿಕೇಶನ್
ಹಾ.
ಗ್ರೂಪ್ ಗ್ರೂಪ್ ಅದೀಗ ನಮಗೆ ಕ್ವಾರ್ಟ್ಸ್ ಅನ್ನೋದೇ ಒಂದು ಗ್ರೂಪು, ಗಾರ್ನೆಟ್ ಅನ್ನೋದು ಒಂದು ಗ್ರೂಪು, ಫೆಲ್ಡ್ಸ್ಪಾರ್ ಅನ್ನೋದೊಂದು ಗ್ರೂಪು, ಹೀಗೆ ಬೇರೆ ಬೇರೆ ಗ್ರೂಪ್ಗಳಲ್ಲಿ ಸೇರಿಸಿದ್ದಾರೆ.
ಹ್ಮ್ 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 ಹ್ಮ್
ಅದರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲ ತಗೊಂಡು ಆ, ಸೇರಿಸಿದ್ದಾರೆ.
ಹಾ ಹ್ಮ್
ಆ, ಈ ಬ- ಇದು ಮೂರು ನಮ್ಮಲ್ಲಿ ಇರೋ ನವರತ್ನಗಳಲ್ಲಿ ಆ, ಇರೋ ಮೂರು ಕಲ್ಲು ಆ, ಕೆಂಪು, ಆ, ಪ- ನೀಲ, ಆ, ಮತ್ತೆ ಪುಷ್ಯರಾಗ.
ಹ್ಮ್ ಹ್ಮ್ ಪುಷ್ಯರಾಗ
ಮೂರುನು ಕೊರಂಡಮ್ ಫ್ಯಾಮಿಲಿಗೆ ಬರುತ್ತೆ.
ಕೊರಂಡಮ್ಗೆ ಒಂದೇ ಗುಂಪಿಗೆ ಸೇರಿರ್ತಕ್ಕಂಥ.
ಕೊರಂಡಮ್ ಫ್ಯಾಮಿಲಿಗೆ ಬರುತ್ತೆ, ಗುಂಪಿಗೆ ಸೇರಿರೋದು.
ಹ್ಮ್
ಆದ್ರೆ ಅದು ಕಲರ್ ಬೇರೆ ಬೇರೆ ಆಗಿರೋದ್ರಿಂದ ಅದಕ್ಕೆ ಬೇರೆ ಬೇರೆ ಹೆಸರುಗಳಿಟ್ಟು ಆ, ಕೊಡ್ತೀವಿ ಆ, ಹೊರತು ಬೇರೆ ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲ ಒಂದೇ ಇರುತ್ತೆ.
ಹಾ ಹ್ಮ್ ಓಹೋ ಹ್ಮ್ ಹ್ಮ್ ಹ್ಮ್
ಹಾ. ಆ ಕಲರ್ ಚೇಂಜ್ ಆಗಿರೋದ್ರಿಂದ ಅದನ್ನ ಕಲರ್ಗೆ ಆಡ್ ಮಾಡಿದ್ದಾರೆ, ಬೇರೆ ಗ್ರೂಪಿಗೆ ಆಡ್ ಮಾಡಿಲ್ಲ, ಒಂದೇ ಗ್ರೂಪಲ್ಲೇ ಇದೆ ಅದು.
ಹ್ಮ್ ಆ, ನಿಮ್ಮ ವಿಜ್ಞಾನದ ಪ್ರಕಾರ.
ಕೊರಾನ್ ಹಾ ವಿಜ್ಞ ಜೆಮಲಾಜಿಕಲ್ ಸ್ಟಡಿ ಪ್ರಕಾರ ಆ, ಮೂರು ಕ ಈಗ ಮೂರು ಕಲ್ಲುನು ಒಂದೇ ಫ್ಯಾಮಿಲಿಗೆ ಬರುತ್ತೆ, ಕೊರಾಂಡಮ್ ಫ್ಯಾಮಿಲಿಗೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಸೊ ಈಗ ನಮ್ಗೆ ಅದರಲ್ಲಿರೋ ಒಂಬತ್ತು ಕಲ್ಲಲ್ಲಿ ಡೈಮಂಡ್ ಅದು ಕಾರ್ಬನ್ ಫ್ಯಾಮಿಲಿಗೆ ಬರುತ್ತೆ.
ಹ್ಮ್
ಆ, ಇದು ಬ- ಕೆಂಪು, ಪ- ಹ- ನೀಲ ಮತ್ತು ಪುಷ್ಯರಾಗ ಕೊರಾಂಡಮ್ ಫ್ಯಾಮಿಲಿಗೆ ಬರುತ್ತೆ.
ಒಂದು ಉದ್ದೇಶ ನೀವು ಹೇಳ್ತಾ ಹೇಳ್ತಾ ಒಂದೇ ಗುಂಪಿಗೆ ಸಂಬಂಧಪಡುತ್ತೆ, ಈ ಪುಷ್ಯರಾಗ ಆಗ್ಬೋದು ಅಥವಾ ನೀಲಿ ಆಗ್ಬೋದು ಅಥವಾ ಕೆಂಪು ಆಗ್ಬೋದು ಅಂತ ಹೇಳ್ತಿದ್ಯಾ.
ಕೆಂಪಾಗ್ಬೋದು, ಹೌದು
ಒಂದೇ ಗುಂಪಿಗೆ ಸಂಬಂಧ ಪಡುತ್ತೆ. ಆದ್ರೆ ಒಂದು ಆ, ಆಡುಭಾಷೆಯಲ್ಲಿ ಬೇಕಾದ್ರೆ ಒಂದೇ ಜಾತಿ ಅಂತ ಹೇ- ಹೇಳ್ಬೋದು.
ಹೌದು. ಜಾತಿ, ಹೌದು, ಹೇಳ್ಬೋದು.
ಹಾಗಾಗಿ ಅದರಲ್ಲಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರ ಇವತ್ತು ನೀಲ ಹಾಕೊಂಡ್ರೆ ಶನಿ ಅಂತ ಹೇಳ್ತಾರೆ.
ಹೌದು, ಶನಿ ಅದು.
ಅದು ಎನರ್ಜಿಗಳೇನಾದ್ರೂ ಯಾವ ರೀತಿ ಬದಲಾವಣೆ ಆಗುತ್ತೆ? ನೀವು ವಿಜ್ಞಾನದ ಪ್ರಕಾರ ಎನರ್ಜಿಗಳು ಬದಲಾವಣೆ ಇರುತ್ತೋ ಅಥವಾ ಆ ಕಲ್ಲಲ್ಲಿ ಎಲ್ಲ ಒಂದೇ ಜಾತಿ ಅಂತ ನೀವು ಹೇಳ್ತಿದ್ದೀರಾ?
ಅದು ಎನರ್ಜಿ ಒಂದು ಏನಂದ್ರೆ ಗುರುಗಳೇ, ಈ ಸ್ಪೆಕ್ಟ್ರೋ ಸ್ಪೆಕ್ಟ್ರೋಸ್ಕೋಪ್ ಅಂತ ಒಂದಿದೆ.
ಹಾ.
ಸ್ಪೆಕ್ಟ್ರೋಸ್ಕೋಪ್ ಅಲ್ಲಿ ಸ್ಪೆಕ್ಟ್ರೋಮೀಟರ್, ಆ ಸ್ಪೆಕ್ಟ್ರೋಮೀಟರ್ ಅಲ್ಲಿ ನೋಡಿದಾಗ ಅದು ಆ ಕಲರ್ ಇಂದ ಬರೋ ಎನರ್ಜಿ ಅದು ಆ ಸ್ಪೆಕ್ಟ್ರೋ ಸ್ಕೋಪ್ ಅಲ್ಲಿ ಅದು ತೋರಿಸುತ್ತೆ ಆ ಬ್ಯಾಂಡ್ ಅಲ್ಲಿ.
ಹ್ಮ್. ಹಾ ಹ್ಮ್ ಹಾ ಆಯ್ತು.
ಅದು ಅದರದ್ದು ವ್ಯತ್ಯಾಸ ಇರುತ್ತೆ.
ಹಾಗಿದ್ರೆ ನೀವು ವಿಜ್ಞಾನನೂ ಒಪ್ಕೊಂತೀರಾ, ಎನರ್ಜಿ ಬದಲಾವಣೆ ಇದೆ ಅಂತ ಒಪ್ಕೊಂತೀರಾ?
ಒಪ್ಕೊಂತೀವಿ, ಹಾ, ಎಪ್- ಇದೆ ಇದೆ ಒಪ್ ಒಪ್ಕೊಳ್ಳೇಬೇಕು ಒಪ್ಕೊಳ್ಳೇಬೇಕು.
ರೈಟ್, ಒಳ್ಳೆ ವಿಚಾರ. ಹಾಗಿದ್ರೆ ಇದ್ರ ಬಗ್ಗೆ ಹೇಳ್ತಿದ್ರಿ, ಒಂದೊಂದು ಗುಂಪಿಗೆ ಸೇರುತ್ತೆ ಕೊರಾಂಡಮ್ ಅಂತ.
ಹಾ, ಕೇರ್ ಕೊರಾಂಡಮ್ಮು. ಇದರಲ್ಲಿ ಈಗ ಒಂಬ ಒಂಬ- ಒಂಬತ್ತು ಕಲ್ಲುಗಳಲ್ಲಿ ಮೂರು ಕಲ್ಲು, ಮೂರು ಜೆಮ್ ಸ್ಟೋನ್ಸ್ ಒಂದೇ ಗುಂಪಿಗೆ ಸೇರಿರೋದು.
ಹ್ಮ್ ಸರಿ. ಹ್ಮ್
ಆ, ಆಮೇಲೆ ಅದರಲ್ಲಿ ಪ- ಪಚ್ಚೆ ಬಂದು ಬೆರಿಲ್ ಫ್ಯಾಮಿಲಿಗೆ ಸೇರಿರೋದು, ಡೈಮಂಡ್ ಬಂದು ವಜ್ರ ಬಂದು ಕಾರ್ಬನ್ ಫ್ಯಾಮಿಲಿಗೆ ಸೇರಿರೋದು, ಗಾರ್ನೆಟ್ ಅದು ನಮ್ಮ ಹೆಸೊನೈಟ್ ಗಾರ್ನೆಟ್ ಅಂತಾರೆ, ಆ, ನಮ್ಮ ಇದಕ್ಕೆ ಅದು ಮ- ಆ, ಇದರ ಹೆಸರು ಆ, ಗೋಮೇಧ.
ಹ್ಮ್ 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 ಇದರ ಹ್ಮ್ ಗೋಮೇಧ ಅಂದ್ರೆ ಗಂಜಲದ ಬಣ್ಣ.
ಗೋಮೇಧ, ಹಾ, ಗಂಜಲದ ಬಣ್ಣ.
ಹ್ಮ್
ಅದು ಗಾರ್ನೆಟ್ ಫ್ಯಾಮಿಲಿಗೆ ಸೇರಿರೋದು.
ಗಾರ್ನೆಟ್.
ಗೋಮೇಧ ಗೋಮೇಧ ಬಂದು ಗಾರ್ನೆಟ್ ಫ್ಯಾಮಿಲಿಗೆ ಸೇರಿರೋದು.
ಹ್ಮ್ ಹ್ಮ್ ಮತ್ತೆ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರಿ, ಕೆಂಪು ಹರಳರ ಬಗ್ಗೆ.
ಹಾ, ಕೆಂಪು.
ಅದನ್ನ ಆ ಯಾವ ರೀತಿ ಒಂದು ಉತ್ಪತ್ತಿ ಮಾಡ್ತಕ್ಕಂಥದ್ದು?
ಹಾ, ಇದು ಮೈನಿಂಗ್ ಮಾಡ್ತಾರೆ. ಈಗ ಬೇರೆ ಬ- ಬ- ಬೇರೆ ಬೇರೆ ಮೈನಿಂಗ್, ಈಗ ನಾವು ಐರನ್ ಓರ್ ಮೈನಿಂಗ್ ಮಾಡ್ದಂಗೆ, ಇಲ್ಲ ಕಾಪರ್ ಮೈನಿಂಗ್ ಮಾಡ್ದಂಗೆ, ಕ್ವಾರ್ಟ್ಸ್ ಮೈನಿಂಗ್ ಮಾಡ್ದಂಗೆ ಇ- ಇದನ್ನು ಮೈನಿಂಗ್ ಮಾಡೇ ತೆಗಿಯೋದು.
ಹ್ಮ್ ಹಾ ಹಾ ಹ್ಮ್
ಇದನ್ನ ಮೈನಿಂಗ್ ಮಾಡಿ ಇದು ಕ್ರಿಸ್ಟಲ್ ಫಾರ್ಮು ಹೆಕ್ಸಗನಲ್ ಶೇಪಲ್ಲಿ ಬರುತ್ತೆ. ಆರು ಪಟ್ಟೆ ಇರೋ ಶೇಪ್ ಕ್ರಿಸ್ಟಲ್, ಆರು ಪಟ್ಟೆ ಇರುತ್ತೆ.
ಹಾ ಆರು ಪಟ್ಟೆಗಳು. ಹ್ಮ್
ಅದಕ್ಕೆ ಆ, ಅದನ್ನ ತೆಗೆದು ಅದ ಮೈನಿಂಗ್ ಮಾಡಿ ಅದನ್ನ ಅದು ಟ್ರಾನ್ಸ್ಪರೆನ್ಸಿ ಜಾಸ್ತಿ ಇರೋದು ಜೆಮ್ ಕ್ವಾಲಿಟಿ ಅಂತ ವಿಂಗಡಣೆ ಮಾಡಿ ಅದನ್ನ ಜೆಮ್ ಇಂಡಸ್ಟ್ರಿ ಕಳಿಸ್ತಾರೆ.
ಹ್ಮ್
ಬೇರೆ ಅದ್ರದ್ದು ಕ್ವಾಲಿಟಿ ಜೆಮ್ ಕ್ವಾಲಿಟಿಯಲ್ಲಿ ಇಲ್ದಲೇ ಇರೋದು ಇಂಡಸ್ಟ್ರಿಯಲ್ ಯೂಸ್ಗೆ ಹೋಗುತ್ತೆ.
ಹ್ಮ್ ಹಾ ಹ್ಮ್
ಈಗ ನಾವು ಕೊರಾಂಡಮ್ ಪ್ಲೇಟ್ಸ್ ಬರುತ್ತೆ, ಕಾರ್ಬೋರಾಂಡಮ್ ಪ್ಲೇಟ್ಸ್ ಅಂತ ಬರುತ್ತೆ.
ಹಾ
ಅದು ಈ ಬೇರೆ ಬೇರೆ ಈ ಪ್ಲೇಟ್ಗೆ ಪ್ಲೇಟ್ ಮೇಲೆ ಅದನ್ನ diamond sintered plates, carbon corundum sintered plates, ಅದು ಈ ಕಟಿಂಗ್ ಇಂಡಸ್ಟ್ರಿ, ಎಂತ ಉಪಯೋಗ ಅಂತ ಆಗುವಂತ ಆ ಆ ಇದಕ್ಕೆ ಹೊರಟೋಗತ್ತೆ.
ಹಾ ಒಂದು ಯಂತ್ರ. ಯಂತ್ರಗಳಿಗೆ ಉಪಯೋಗ ಮಾಡ್ತಕ್ಕಂಥದ್ದು. ಹ್ಮ್ ಹ್ಮ್
ಈ ಜೆಮ್ ಕ್ವಾಲಿಟಿ ಬರೋದು ಮಾತ್ರ ನಮ್ಮ ಇಂಡಸ್ಟ್ರಿ, ಜೆಮ್ ಇಂಡಸ್ಟ್ರಿಗೆ ಬರುತ್ತೆ.
ಹೋ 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 ಹ್ಮ್
ಅದು ಜೆಮ್ ಇಂಡಸ್ಟ್ರಿಗೆ ಬರೋ ಕ್ವಾಲಿಟಿ ಏನಂದ್ರೆ ಅದಕ್ಕೆ ಟ್ರಾನ್ಸ್ಪರೆನ್ಸಿ ಇರಬೇಕು, ಕಲರ್ ಇರಬೇಕು.
ಹ್ಮ್ ಟ್ರಾನ್ಸ್ಪರೆನ್ಸಿ ಅಂದ್ರೆ ಈ ಕಡೆಯಿಂದ ಆ-
ಟ್ರಾನ್ಸ್ಪರೆನ್ಸಿ ಅಂದ್ರೆ ಈಗ ಈ ಕಡೆ ಆ ಕಡೆಯಿಂದ ನೋಡೋ ಒಂದು ಗ್ಲಾಸ್ ತರ, ಈ ಕಡೆಯಿಂದ ಆ ಕಡೆ ಲೈಟ್ ಪಾಸ್ ಆಗ್ಬೇಕು.
ಹಾ ಹ್ಮ್
ಲೈಟ್ ಪಾಸ್ ಅದು ಒಪೇಕ್ ಆಗಿರ್ ಬ್ಲಾಕ್ ಆಗ್ಬಾರ್ದು.
ಹ್ಮ್ ಹ್ಮ್
ಅದು ಲೈಟ್ ಪಾಸ್ ಆಗೋ ಒಂದು ಅದು ಗೊತ್ತಾಗತ್ತೆ. ಅದು ಆ, ಇದನ್ನ ಇದು ಚಿಕ್ಕ ಚಿಕ್ಕದು ಸಿಗುತ್ತೆ ಹರಳುಗಳ ತರನೇ.
ಹಾ ಹ್ಮ್ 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 ಹ್ಮ್
ಅದನ್ನ ಹಿಡಿದು ನೋಡಿದ್ರೆ ಅದು ಟ್ರಾನ್ಸ್ಪರೆನ್ಸಿ ಇದೆಯಾ ಇಲ್ಲ ನಮಗೆ ಗೊತ್ತಾಗತ್ತೆ.
ಹಾ
ಅದು ಟ್ರಾನ್ಸ್ಪರೆನ್ಸಿ ಇರೋದನ್ನ ಯೂಸ್ ಜೆಮ್ ಸ್ಟೋನ್ಸ್ಗೆ ಅದು ಜೆಮ್ ಸ್ಟೋನ್ಸ್ ಅಂತ ಮಾರ್ತಾರೆ.
ಹ್ಮ್
ರಫ್ ರಫ್ ಕ್ಯಾಟಗರಿಯಲ್ಲಿ ಅದನ್ನ ತಗೊಂಡು ಆ, ವ್ಯಾಪಾರ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮತ್ತೆ ಬ- ಇದು ಕಟಿಂಗ್ ಇಂಡಸ್ಟ್ರಿನೇ ಇದೆ.
ಹಾ
ಆ, ಈ ಪ್ರೋಸೆಸಿಂಗ್ ಇಂಡಸ್ಟ್ರಿ, ಕಟಿಂಗ್ ಇಂಡಸ್ಟ್ರಿನೇ ಇದೆ.
ಹ್ಮ್
ಅದನ್ನ ಅಲ್ಲಿ ಕಳಿಸಿ ಅದನ್ನ ಶೇಪು ಇದು ಅವರು ಒಂದು ಅವನು ಅದ್ ಯಾರು ಕಟಿಂಗ್ ಮಾಡೋ ಒಂದು ಇವ್ರು ಇರ್ತಾರೆ ಆಚಾರಿ ತರ, ಅವರು ಒಬ್ರು ಸ್ಕಿಲ್ಡ್ ಲೇಬರ್ ಇರುತ್ತೆ.
ಹ್ಮ್ ಹಾ
ಅವ್ರು ಅದನ್ನ ನೋಡಿ ಅದು ಹೇಗೆ ಯಾವ ಶೇಪ್ ಕೊಡ್ಬೋದು, ಆ, ಯಾವ ಇದು ಮಾಡ್ಬೋದು, ಎಷ್ಟು ಕ್ಯಾರೆಟ್ ಕೂರಿಸ್ಬೋದು ಅಂತ ಅವ್ರಿಗೆ ಐಡಿಯಾ ಇರುತ್ತೆ.
ಹ್ಮ್ ಹಾ ಹ್ಮ್
ಅದನ್ನ ನೋಡಿ ಅವರು ಆ ತರ ಅದನ್ನ ತಯಾರು ಮಾಡ್ತಾರೆ.
ಹಾ
ಅದು ತ- ತಯಾರಾಗೋ ಇಂಡಸ್ಟ್ರಿ ಮೋಸ್ಟ್ಲಿ ನಮ್ಗೆ ಬ- ಜೈಪುರಲ್ಲಿದೆ, ಆ, ಆ, ಸೂರತ್ತಲ್ಲಿ ಬ- ವಜ್ರ ಅಂತ ಮಾತಾಡ್ತಾರಲ್ಲ ಹಾಗೆ ಜ- ಜೈಪುರಲ್ಲಿದೆ, ಈ ಶ್ರೀಲಂಕಾಲಿದೆ, ಬ್ಯಾಂಕಾಕ್ ಅಲ್ಲಿದೆ.
ಹ್ಮ್
ಆ, ಈಗ ಅಲ್ಲಿಂದ ಈಗ ನಮ್ಮ ಇಂಡಿಯಾದಲ್ಲಿ ತಯಾರಾಗೋ ಇದು ಮೋಸ್ಟ್ಲಿ ಜೈಪುರಲ್ಲಿ ಆಗುತ್ತೆ.
ಹ್ಮ್
ಕಲರ್ಡ್ ಸ್ಟೋನ್ ಇಂಡಸ್ಟ್ರಿ ಜೈಪುರಲ್ಲಿದೆ. ಹಾಗೆ ಹೊರ ದೇಶದಲ್ಲಿ ಅಂದ್ರೆ ಬ್ಯಾಂಕಾಕ್, ಥೈಲ್ಯಾಂಡ್ ಅಲ್ಲಿಂದ ಬರುತ್ತೆ, ಇಲ್ಲ ಶ್ರೀಲಂಕಾಯಿಂದ ಬರುತ್ತೆ, ಆ, ಬೇರೆ ಬೇರೆ ಕಡೆಯಿಂದ ಬರುತ್ತೆ, ಜರ್ಮನಿಯಿಂದ ಬರುತ್ತೆ, ಬ್ರೆಜಿಲ್ ಇಂದ ಬರುತ್ತೆ.
ಹ್ಮ್ ಹ್ಮ್
ಸೊ ಬೇರೆ ಬೇರೆ ಜೆಮ್ ಸ್ಟೋನ್ಸ್ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಆ ಇಂಡಸ್ಟ್ರಿಗಳು ಡೆವಲಪ್ ಆಗಿದ್ದಾವೆ.
ಹ್ಮ್ ಹಾ
ಸೊ ಈಗ ನಮಗೆ ನಮ್ಮ ಲಾರ್ಜ್ ಸ್ಕೇಲ್ ವ್ಯಾಪಾರ ಆಗೋದು ಎಲ್ಲ ಜೈಪುರಿಂದ.
ಹ್ಮ್
ಜೈಪುರಿಂದ ಎಲ್ಲ ಬ- ತರ್ತಾರೆ, ಮ- ನಾವು ಹೋಗ್ತಾ ಇರೋದು ಇದು ಮಾಡೋದು ಇಲ್ಲ. ಈಗ ಇಂಪೋರ್ಟ್ ಮಾಡ್ತೀವಿ ಬ್ಯಾಂಕಾಕ್ ಇಂದ, ಶ್ರೀಲಂಕಾಯಿಂದ, ಎಲ್ಲ ಕಡೆಯಿಂದ ಇಂಪೋರ್ಟ್ ಮಾಡ್ತೀವಿ.
ಹಾ
ಇದು ಫೈನೆಸ್ಟ್ ಕ್ವಾಲಿಟಿ ಬರೋದು ಮಾಣಿಕ್ಯ ಆ, ಕೆಂಪು ಅನ್ನೋದು ಬರ್ಮಾ ಇಂದ.
ಹಾ
ಬರ್ಮಾ ಇಂದ ಫೈನೆಸ್ಟ್ ಕ್ವಾಲಿಟಿ ಸಿಗುತ್ತೆ.
ಹ್ಮ್
ಆದ್ರೆ ಅಲ್ಲಿ ಪೊಲಿಟಿಕಲ್ ಟರ್ಮಾಯಿಲ್ ಇರೋದ್ರಿಂದ ನಮಗೆ ಆ, ಬ- ಅಲ್ಲಿಂದ ಬರೋ ಹರಳುಗಳು ಕಡಿಮೆ ಇದೆ.
ಹ್ಮ್
ಸೊ ಅದಕ್ಕೋಸ್ಕರ ರೇಟ್ ಜಾಸ್ತಿ.
ಹ್ಮ್
ಆ, ಆ- ಆದ್ರಿಂದ ಇದು ನಾವು ಆ, ಇಲ್ಲಿ ಇಂಡಿಯಾದಲ್ಲೂ ತುಂಬಾ ಸಿಗುತ್ತೆ ರಫ್, ಈ ಇಂಡಿಯಾದಲ್ಲೇ ಪ್ರೋಸೆಸ್ ಆಗುತ್ತೆ.
ಹ್ಮ್
ಅದನ್ನ ಈಗ ಬೇರೆ ಬೇರೆ ಬ- ಇದ್ರಲ್ಲೂ ಏನ್ ಮಾಡಿದ್ದಾರೆ ಗುರುಗಳೇ, ಆ, ನ- ಎಲ್ಲಾ ಬ- ಇದರಲ್ಲೂ ಒಂದು ಮನುಷ್ಯನ ಇಂಟರ್ವೆನ್ಷನ್ ಆಗ್ಬಿಟ್ಟಿದೆ.
ಹ್ಮ್
ಇದನ್ನ ನಾವು ಕಲರ್ ಎನ್ಹಾನ್ಸ್ ಮಾಡ್ತೀವಿ, ಇದನ್ನ ಬ- ಒಂದು ಶಾಖ ಕೊಟ್ಟು ಅದು ಕಲರ್ ಜಾಸ್ತಿ ಆಗೋಗ್ ಮಾಡ್ತೀವಿ.
ಹ್ಮ್ ಹಾ ಹಾ
ಅದು ಅದು ಈಗ ಟ್ರೇಡ್ ಅಲ್ಲಿ ಅದನ್ನ ಓಕೆ ಅಂತ ಇದು ಮಾಡ್ಕೊಂಡ್ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ಆ ಆರ್ಗ್ಯುಮೆಂಟ್ ಏನಂದ್ರೆ ಒಂದು ಆ, ಭೂಮಿಲಿದ್ದು ಅದೇನೋ ಒಂದು ಬ- ತಾಪಮಾನ ಹೆಚ್ಚಾಗಿ ಇದಾಗಿ ಇದಾದ್ರೆ ಆ, ಹೇಗೆ ಕಲರ್ ಚೇಂಜ್ ಆಗೋದು, ಆ, ಅದು ನೀವು ಒಪ್ಕೋಬೇಕು.
ಹಾ. ಹ್ಮ್. ಹೌದು ಹೌದು ಹೌದು. ಹ್ಮ್.
ಈಗ ನಾವು ಅದನ್ನ ಶಾಖ ಕೊಟ್ಟು ಅದರಲ್ಲಿ ಕಲರ್ ಮಾಡೋದು ಅದೇ ಪ್ರೋಸೆಸ್ ಅಲ್ವಾ ಅಂತ ಮಾತಾಡ್ತಾರೆ.
ಹಾ.
ಸೊ ಹಾಗಾಗಿ ಈಗ ಟ್ರೇಡ್ ಅಲ್ಲಿ ಒಪ್ಕೊಂಡ್ ಬಿಟ್ಟಿದ್ದಾರೆ, colour enhancing process is okay ಅಂತ ಅದನ್ನ ಒಪ್ಕೊಂಡ್ ಬಿಟ್ಟಿದ್ದಾರೆ.
ಹ್ಮ್. ಒಪ್ಕೊಂಡ್ಬಿಡಿ. ಹಾಗಿದ್ರೆ ಒಳಪು ಮಾಡೋದೆಲ್ಲ ಮನುಷ್ಯ, ಅದನ್ನ ಒಳಪು ಮಾಡೋದು ನಾವು ಮುಖಕ್ಕೆ ಯಾವ ರೀತಿ ಮೇಕಪ್ ಹಾಕೊಳ್ತೀರೋ ಹಾಗೆ
ಮನುಷ್ಯ ಮೇಕಪ್ ಹಾಕ್ತೀವೋ ಅದರಲ್ಲಿ ಈಗ ಇದಕ್ಕೆ ಕಲ್ಲುಗಳಿಗೂ ಮೇಕಪ್ ಮಾಡಕ್ ಶುರು ಮಾಡಿದ್ದಾರೆ.
ಶುರು ಮಾಡಿದ್ದಾರೆ ಅಂತಾನೆ ಹೇಳ್ತಿದ್ರೆ ಅದ್ಭುತವಾಗಿರುತ್ತೆ.
ಹೌದು ಹೌದು, ಆ,
ಇದು ನಮ್ಗೆ ಈ ಕಲ್ಲಲ್ಲಿ ಯಾವ್ದು ಒರಿಜಿನಲ್ ಯಾವ್ದು ಡೂಪ್ಲಿಕೇಟ್ ಅಂತ ಯಾವ ರೀತಿ ನಾವು ಹಾಗೆ ಒಂದು ಲ್ಯಾಬಲ್ಲಿ ನೀವು ಯಾವುದೇ ಪ್ರತಿಯೊಂದಕ್ಕೂ ಲ್ಯಾಬಲ್ಲಿ ಟೆಸ್ಟ್ ಮಾಡ್ಲೇಬೇಕು ಅಂತ ಹೇಳ್ತೀರಾ, ಹಾಗೆ ನಾವು ಒಂದು ಪರಿಶೀಲನೆ ಮಾಡ್ಬೇಕಿದ್ರೆ
ಪ್ರತಿಯೊಂದಕ್ಕೂ ಲ್ಯಾಬ್ ಬೇಕು. ಹೌದು, ಪರಿಶೀಲನೆ ಇದು ಈ ಯಾವುದೇ ಒಂದು ಕಲ್ಲು ಅಥವಾ ಹರಳು ನ್ಯಾಚುರಲ್ ಆಗಿರೋದು ಆ, ಮುಟ್ಟಿದ ತಕ್ಷಣ ಅದು ಒಂದು ತಣ್ಣಗಿರುತ್ತೆ.
ಹಾ, ಒಂದು ಶಕ್ತಿ ನಮ್ಮಲ್ಲಿ ಗೋಚರ ಆಗ್ತದೆ.
ಹಾ, ಅದು ಅದು ತಣ್ಣಗೆ. ಈಗ ನಾನು ಇಲ್ಲಿ ಒಂದು ಇದಿಟ್ಟಿದ್ದೀನಿ, ಇದು ಆ, ಸ್ಫಟಿಕ.
ಹಾ, ಸ್ಫಟಿಕ. ಹ್ಮ್.
ಇದು ಇದು ನೀವು ಮುಟ್ಟಿದ್ರೆ ಇದು ನೋಡಿ, ಇದು ಎಷ್ಟು ತಣ್ಣಗಿದೆ ನೋಡಿ,
ಹೌದೌದು, ತುಂಬಾ ಥಂಡಿ ಆಗುತ್ತೆ. ಹ್ಮ್.
ತಣ್ಣಗಿದೆ.
ಹ್ಮ್.
ಹಾಗೆ ಆ, ನಾವು natural stone, natural gem stone ನ ಒಂದು ಬ- ಬ- ಹೇಳ್ಬೇಕು ಅಂದ್ರೆ ಕಣ್ ನಾವು ಲೇಮ್ಯಾನ್ ಗೈಡ್ ಅಲ್ಲಿ ಅದನ್ನ ಮುಟ್ಬೇಕು.
ಹ್ಮ್. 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 ಹಾ.
ಅದನ್ನ ಮುಟ್ಟಿದ್ರೆ ಅದು ತಣ್ಣಗಿರುತ್ತೆ.
ಹ್ಮ್.
ಅದು ಅದು ಒಂದು ಪ್ರೋಸೆಸ್, ಅದು ತಿಳಿ ತಿಳ್ಕೊಂಡು ತಣ್ಣಗಿರುತ್ತೆ ಗುರುಗಳೇ,
ಈಗ ಇದು ಮುಟ್ಟು ನೋಡಿದ್ರೆ ತಣ್ಣಗಿರುತ್ತೆ. ಹಾ, ಹೌದು, ಇದು ಒರಿಜಿನಲ್ ಅಂತ.
ಒರಿಜಿನಲ್ ಅಂತ ಹೇಳ್ಬೋದು.
ಹಾ, ನೀವೊಂದ್ಸಲ ಚೆಕ್ ಮಾಡ್ತೀರಾ?
ಆದ್ರೆ ಇದೇನಂದ್ರೆ
ಬನ್ನಿ ನೋಡಿ, ಯಾಕಂದ್ರೆ ನಮ್ಗೆ ತಣ್ಣಗೆ ಅನ್ಸಿದೆ. ನೀವು ಒಂದ್ಸಲ ಪರೀಕ್ಷೆ ಮಾಡಿ ಅಲ್ವಾ? ತುಂಬಾ ಐಸ್ ಮುಡ್ದಂಗೆ ಆಗ್ತಿದೆ ಇದು. ನಾವು ಒರಿಜಿನಲ್ ಸ್ಟೋನ್ ಯಾವುದೇ ಮುಟ್ಟಿದ್ರು ಇದೇ ತರ ಒಂದು ಅನುಭವ ಆಗುತ್ತೆ.
ಇದೇ ತರ ಅನುಭವ ಆಗುತ್ತೆ. ಹೌದು. ಅಂಡ್ ಇದ್ರಲ್ಲಿ ಏನಂದ್ರೆ ಈಗ ಆದ್ರೆ ಇದು ಕೆಂಪು, ಇದು ಹೀಟ್ ಪ್ರೋಸೆಸ್ ಮಾಡಿರೋ ಕೆಂಪು,
ಹಾ,
ಇದು ಒರಿಜಿನಲ್ ಕಲರ್ ಅಲ್ಲ, ಇದಲ್ಲ.
ಇದೆಲ್ಲ
ಈಗ ಅದು ಅದು ಹೇಗೆ ಕಂಡುಹಿಡಿಯೋದು ಅಂದ್ರೆ <laughs> ಅದು ಹೇಗೆ ಕಂಡುಹಿಡಿಯೋದು ಅಂದ್ರೆ ಆ ಈ ಹೀಟ್ ಪ್ರೋಸೆಸ್ ಆಗಿರೋ ಕಲ್ಲು ಆ ಬಣ್ಣ ಯೂನಿಫಾರ್ಮ್ ಆಗಿರುತ್ತೆ.
ನಮ್ಗೆ ಇದು ಹೇಳ್ತಿದ್ದಾಗ ನಮ್ಗೆ ಆಶ್ಚರ್ಯ ಆಗ್ತದೆ.
ನೀವು ಇದನ್ನ ನೋಡಿದ್ರೆ ನೀವು ಯಾವ ಕಡೆಯಿಂದ ಹೇಗ್ ನೋಡಿದ್ರು ಒಂದೇ ತರ ಇದೆ ಕಲ್ಲು, ಕ- ಬಣ್ಣ ಹಿಂದೆ ಮುಂದೆ ಯಾ- ಹೇಗೆ ತಿರುಗಿಸಿದ್ರು ಒಂದೇ ಬಣ್ಣ ಕಾಣುತ್ತೆ.
ಹಾ ಹಾ. ಹ್ಮ್. ಒಂದೇ ತರ ಕಾಣುತ್ತೆ. ಹಾ. ಹ್ಮ್. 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 ಹ್ಮ್.
ಅದು ಹೀಟ್ ಪ್ರೋಸೆಸ್ ಆಗಿರೋದು ಆ, ಕಲ್ಲು.
ಹ್ಮ್. ಹಾ.
ಹೀಟ್ ಪ್ರೋಸೆಸ್ ಆಗಿಲ್ದಲೇ ಇರೋ ಕಲ್ಲು ಸ್ವಲ್ಪ ಏರುಪೇರಿರುತ್ತೆ ಬಣ್ಣದಲ್ಲಿ, ಸ್ವಲ್ಪ ವ್ಯತ್ಯಾಸ ಇರುತ್ತೆ.
ಹ್ಮ್. ಹಾ ಹಾ ಹಾ. ಹ್ಮ್.
ಅದು ಒಂದು ಕ- ಕಣ್ಣಿಗೆ ಕಾಣುವಂತ ನ್ಯಾಚುರಲ್ ಫಿನಾಮಿನಾ.
ಹಾ.
ಆಗ ಅದು ನಾವು ನೋಡಿದಾಗ ನಾವು ಹೇಳ್ಬೋದು ಇದು ರಿಯಲ್ಲು, ಯಾಕಂದ್ರೆ ಅದು ಬ- ಬಣ್ಣ ಯೂನಿಫಾರ್ಮ್ ಆಗಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಯೂನಿಫಾರ್ಮ್ ಆಗಿ ಇದ್ಬಿಟ್ರೆ ಅದು ನಾವು ಮನುಷ್ಯ ಏನೋ ಒಂದು ಮಾಡಿದ ಅನ್ನೋದಕ್ಕೆ ಅಂತ ಆ, ಅರ್ಥ ಮಾಡ್ಕೋಬಹುದು.
ಹ್ಮ್. ಮಾಡಿದ್ದೇನೆ. ಈಗ ಒಂದು ಪ್ರಶ್ನೆ ಉಳಿತಾ ಇದೆ ನೀವು ಹೇಳೋದಕ್ಕೆ. ಆ, ಅದ್ರಲ್ಲಿ ಇರ್ತಕ್ಕಂಥ ನೀವು ಏನು ಒಂದು ಬಣ್ಣ ಕಟ್ ಮಾಡ್ತಿರೋ ಅಥವಾ ಒಂದು ಹೀಟ್ ಟೆಂಪರೇಚರ್ ಅಂತ ನೀವು ಹೇಳ್ತಿದ್ದೀರಾ, ಅದ್ರಲ್ಲಿ ಇರ್ತಕ್ಕಂಥ ಶಕ್ತಿ ಏನಾದ್ರು ಕಳ್ಕೊಳುತ್ತಾ?
ಇಲ್ಲ ಇಲ್ಲ, ಅದು ಅದು ಶಕ್ತಿ ಏನ್ ಕಳ್ಕೊಳ್ಳಲ್ಲ, ಯಾಕಂದ್ರೆ ಅದು ಪ್ರೋಸೆಸ್ ಸೇಮ್.
ಕಳ್ಕೊಂಡಿಲ್ಲ. ಹ್ಮ್.
ನಾವೇನು ಅದರಲ್ಲಿ ಅದಕ್ಕೆ ನಾವು ಬೇರೆ ಕೆಮಿಕಲ್ ಹಾಕಿ ಇದು ಮಾಡಿ ಏನು ಮಾಡಿರಲ್ಲ.
ಹ್ಮ್ ಏನು ಮಾಡಲ್ಲ.
ಅದನ್ನ ಹಿ- ಒಂದು ಹೀಟರ್ ಹೀಟರ್ ಹೀಟ್ ಚೇಂಬರ್ ಅಲ್ಲಿ ಇಟ್ಟು ಅದನ್ನ ಅದಕ್ಕೆ ಬಿಸಿ ಶಾಖ ಕೊಡ್ತಾರೆ ಹೊರತು ಬೇರೆ ಏನ್ ಮಾಡಲ್ಲ.
ಬೇರೆ ಇನ್ನೇನ್ ಮಾಡಲ್ಲ, ಅದರಲ್ಲಿ ಶಕ್ತಿ ಏನು ಅಡಗೋದಿಲ್ಲ, ಕುಗ್ಗೋದಾಗ್ಬೋದು.
ಬೇರೆ ಏನ್ ಮಾಡಲ್ಲ. ಇಲ್ಲ ಇಲ್ಲ, ಕುಗ್ಗೋದಾಗಲಿ ಇದಾಗ್ಲಿ ಅದೇನಾಗಲ್ಲ. ಬಟ್ ಇದರಲ್ಲಿ ಹಾಗೆ ನಾನು ಮುಂದೆ ಮುಂಚೆ ಹೇಳ್ದಾಗೆ ಡೂಪ್ಲಿಕೇಟ್ ಬರ್ತಾ ಇದೆ, ಲ್ಯಾಬ್ ಗ್ರೋನ್.
ಹಾ
ಈಗ ಒಂದು ಲ್ಯಾಬೊರೇಟರಿಲಿ ಏನ್ ಮಾಡ್ತಾರೆ, ಈಗ ಇದ್ರದ್ದು ಏನೇನ್ ಕೆಮಿಕಲ್ ಕಾಂಪೋಸಿಷನ್ ಇರುತ್ತೋ ಕೊರಂಡಮ್ಗೆ ಅದನ್ನೇ ಎಲ್ಲ ಕೆಮಿಕಲ್ಸ್ ಮ್ಯಾನು ಈಗ ಮನುಷ್ಯ ಒಂದು ಬ- ಹುಡುಕಿ ಅದನ್ನ ತ- ತ- ಇದು ಮಾಡಿ ಅದನ್ನೆಲ್ಲ ಮ- ಮಿಶ್ರಣ ಮಾಡಿ ಒಂದು ಲ್ಯಾಬ್ ಅಲ್ಲಿ ಅದನ್ನ ಅದೇ ಟೆಂಪರೇಚರ್ಗೆ ಅದೇ ಪ್ರೆಷರ್ಗೆ ಕೊಟ್ಟು ಅದನ್ನ ಬೆಳೆಸ್ತಾರೆ.
ಹ್ಮ್ ಇದನ್ನು ಕೂಡ ಸೃಷ್ಟಿ ಮಾಡಕ್ಕೆ ಕಲ್ಲನ್ನು ಕೂಡ ಸೃಷ್ಟಿ ಮಾಡ್ತಿದ್ದಾನೆ.
ಬೆಳೆಸ್ ಮಾಡಕ್ ಸೃಷ್ಟಿ ಮಾಡ್ತಾ ಇದ್ದಾರೆ.
ಹಾ
ಅದು ಜೆಮ್ ಕ್ವಾಲಿಟಿ ಮಾತ್ರ.
ಹ್ಮ್ ಹ್ಮ್
ಯಾಕಂದ್ರೆ ಅದನ್ನ ಮಾರಿದ್ರೆ ಅವರಿಗೆ ಅದರಲ್ಲಿ ಲಾಭ ಬರುತ್ತೆ.
ಹಾ ಹಾ
ಇಂಡಸ್ಟ್ರಿಯಲ್ ಕ್ವಾಲಿಟಿ ಮಾಡಕ್ ಆಗಲ್ಲ, ಅದ್ ಮಾಡಿದ್ರೆ ಅವ್ರಿಗೆ ಲಾಭ ಇರಲ್ಲ, ಅದಕ್ಕೆ ರೇಟ್ ಸಿಗಲ್ಲ.
ಲಾಭ ಇರೋದಿಲ್ಲ. ಹ್ಮ್ ಹ್ಮ್
ಇದಾದ್ರೆ ಇವ್ರಿಗೆ ರೇಟ್ ರೇಟ್ ಸಿಗುತ್ತೆ. ಸೊ ಹಾಗಾಗಿ ಈ ಪ್ರೋಸೆಸ್ ಮಾಡಿದ್ರೆ ಅವ್ರಿಗೆ ಒಳ್ಳೆ ಬ- ಬ- ವರಮಾನ ಚೆನ್ನಾಗಿರುತ್ತೆ ಅಂತ ಇದನ್ನ ಬ- ಬೆಳೀತಾರೆ.
ಹ್ಮ್ ಹ್ಮ್
ಒಂದು ಲ್ಯಾಬೊರೇಟರಿ ಕಂಡೀಷನ್ ನಲ್ಲಿ ಅದನ್ನ ಏನ್ ಮಾಡ್ತಾರೆ, ಈ ಅದ್ ಕೆಮಿಕಲ್ಸ್ ಏನೇನ್ ಬೇಕು ಅದ್ರದ್ದು ಎಲ್ಲ ಬ- ಬ- ಒಂದು ಇದರಲ್ಲಿ ಇಟ್ಟು ಅದಕ್ಕೆ ಎಷ್ಟು ಪ್ರೆಷರ್ ಇದ್ರೆ ಎಷ್ಟು ಟೆಂಪರೇಚರ್ ಅಲ್ಲಿ ಬೆಳೆಯುತ್ತೆ ಅಂತ ಒಂದು ಕಂಡಿಡ್ದಿದ್ದಾರೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಆ ಕಂಡೀಷನ್ ಕ್ರಿಯೇಟ್ ಮಾಡಿ ಒಂದು ಲ್ಯಾಬೊರೇಟರಿಲಿ ಅದನ್ನ ಬೆಳೆಸ್ತಾರೆ. ಈಗ ಎಲ್ಲಾ ಕಲ್ಲುಗಳನ್ನು ಬೆಳೆಸ್ತಾ ಇದ್ದಾರೆ.
ಅದನ್ನು ಹಾಗಿದ್ರೆ ಅದು ಬೆಳೆಸೋದ್ರಿಂದ ಆ ಎನರ್ಜಿ ನಿಮ್ಗೆ ವಿಜ್ಞಾನದ ಪ್ರಕಾರ ಎನರ್ಜಿ ಇರುತ್ತ?
ಇರ ಅದು ನನಗೆ ಅದು ಬ- ಸ್ವಲ್ಪ ಡೌಟ್, ನಂಬಿಕೆ ಕೊಡಕ್ಕಾಗಲ್ಲ, ಗ್ಯಾರಂಟಿ ಕೊಡಕ್ಕಾಗಲ್ಲ ಅದು ರಿಯಲ್ ಎನರ್ಜಿ ಇರುತ್ತಾ ಇಲ್ವಾ ಅಂತ.
ನಂಬಿಕೆ ಕೊಡಕ್ಕಾಗಲ್ಲ. ಹಾ ಹಾ ಹ್ಮ್ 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 ಅದನ್ನು ಕೂಡ ನಾವು ಈ ರೀತಿ ಮುಟ್ಕೊಂಡಾಗ ತಣ್ಣಗಾಗುತ್ತಾ?
ಯಾಕಂದ್ರೆ ಇದು ಮನುಷ್ಯ ಅದು ಬ- ಅಷ್ಟು ಇದಿರಲ್ಲ ಗುರುಗಳೇ, ಶಕ್ತಿ ಇರೋದಿಲ್ಲ.
ಒಂದು ಅಷ್ಟು ಶಕ್ತಿ ಕೊಡೋದಿಲ್ಲ. ಹಾ
ಅದು ಅದ್ರಲ್ಲಿ ವ್ಯತ್ಯಾಸ ಬರುತ್ತೆ.
ಹ್ಮ್
ಆ, ಆದ್ರೆ ಅದು ಚಿಕ್ಕ ಗ- ಗಾತ್ರ ಚಿಕ್ಕದಿರೋದ್ರಿಂದ ಅದರಲ್ಲಿ ಬ- ಅಷ್ಟು ಕಂಡುಹಿಡಿಯೋದು ಕಷ್ಟ.
ನೋಡಿ, ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ತಾ ಬರ್ತಾರೆ. ನೋಡಿ, ಯಾವ್ಯಾವ ರೀತಿ ಮೋಸಗಳನ್ನ ಮಾಡ್ತಾರೆ ಈ ನವರತ್ನಗಳು ಬ- ನವರತ್ನಗಳಲ್ಲಿ ನೋಡೋದಕ್ಕೆ ಒರಿಜಿನಲ್ ಆಗಿರುತ್ತೆ, ಪ್ರತಿಯೊಂದು ಕೂಡ ಹಾಗೇ ಇರುತ್ತೆ.
ಹೌದು
ಅದರಲ್ಲಿ ನಮ್ಗೆ ರಿಸಲ್ಟ್ ಸಿಗೋದಿಲ್ಲ. ಕೆಲವ್ರು ಹೇಳ್ತಾರೆ, ನಾವು ಮುಂಚೆ ಮುಂಚಿನ ಹಿಂದಿನ ಕಾರ್ಯಕ್ರಮದಲ್ಲೇ ಹೇಳ್ಬಿಟ್ಟಿದ್ವಿ, ಅದನ್ನ ಹಾಕೊಂಡು ಏನು ರಿಸಲ್ಟ್ ಸಿಗ್ಲಿಲ್ಲಲ್ಲ ಅಂತ. ಅದಕ್ಕೋಸ್ಕರ ಈ ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಎಷ್ಟು ಸರಾಗವಾಗಿ ನಮಗೆ ತಿಳಿಸ್ತಾ ಹೋಗ್ತಿದ್ದಾರೆ, ಮತ್ತೆ ಯಾವ್ಯಾವ ರೀತಿ ತಯಾರುಗಳನ್ನ ಮಾಡ್ತಾರೆ ಅಂತ ಕೂಡ ತಿಳಿಸ್ತಾ ಹೋಗ್ತಾರೆ. ಇವತ್ತು ನಮ್ಗೆ ಒಂದು ಕೆಂಪು ಇರ್ತಕ್ಕಂಥ ಒಂದು ಸೂರ್ಯನಿಗೆ ಹೋಲ್ತಕ್ಕಂಥ ಬಣ್ಣವನ್ನ ಮತ್ತೆ ಹರಳನ್ನ ನಮ್ಗೆ ಪರಿಚಯ ಮಾಡಿಸ್ಕೊಟ್ರು. ನೋಡಿ, ಹ್ಮ್, ಹೇಳ್ತಾನೆ ನಮ್ಮ ಸನಾತನ ಧರ್ಮಗಳಲ್ಲಿ, ನಮ್ಮ ಧರ್ಮಗಳಲ್ಲಿ ಹೇಳ್ತಾನೆ ಇರ್ತಾರೆ, ಸೂರ್ಯನ ಗ್ರಹಕ್ಕೆ ಹೋಲಿಸ್ತೀವಿ ಕೆಂಪು ಅಂತಕ್ಕಂಥದ್ದು. ಆ ಹರಳನ್ನ ಹಾಕೊಂಡ್ರೆ ಹಲವಾರು ಒಂದು ವ್ಯಾಧಿಗಳಿಗೆ ಅಥವಾ ಒಂದು ಎನರ್ಜಿಗಳು ಪಾಸ್ ಆಗುತ್ತೆ. ಅದು ಇವರು ವಿಜ್ಞಾನದ ಪ್ರಕಾರ ಸಾಬೀತಾಗಿದೆ, ಅದು ಯಾವ ರೀತಿ ಪಾಸ್ ಆಗುತ್ತೆ ಅಂತನೂ ಕೂಡ, ಆ ಎನರ್ಜಿ ಕ್ರಿಯೇಟ್ ಆಗೋದು ಅಂತನೂ ಕೂಡ.
ಹೌದು
ಆ ಆಗ್ಲೇ ಒಂದು ನಾವು ಮುಕುಂದಣ್ಣವ್ರ ಹತ್ರ ಮಾತಾಡುವಾಗ ಅವರೊಂದು ಮಾತು ಹೇಳಿದ್ರು ನಮ್ಗೆ, ಇದನ್ನ ಹಾಕೊಳ್ಳೋದ್ರಿಂದ ಸೂರ್ಯನಿಗೂ ಮತ್ತೆ ಹರಳಿಗೂ ಕನೆಕ್ಟ್ ಆಗುತ್ತೆ.
ಕನೆಕ್ಟ್ ಆಗುತ್ತೆ. ಇದು ವಿಜ್ಞಾನದಿಂದನೂ ಸಾಬೀತಾಗಿದೆ ಅಂತಾನೂ ಕೂಡ ಹೇಳಿದ್ರು. ಯಾವ ರೀತಿ ಸೂರ್ಯನಲ್ಲಿರ್ತಕ್ಕಂಥ ಶಕ್ತಿಗಳು ಏನಿರುತ್ತೋ ಆ ಹರಳು ಅಂತಕ್ಕಂಥದ್ದು ನಾವು ಬೆರಳುಗಳೇ ಹಾಕೊಂಡಿದಾಗ ಆ ಹರಳುಗಳು ಆ ಕನೆಕ್ಟ್ ಮಾಡ್ಕೊಳತ್ತಂತೆ. ಆ ಶಕ್ತಿನ ಕನೆಕ್ಟ್ ಮಾಡ್ಕೊಂಡು ನಮ್ಮ ದೇಹದೊಳಗಡೆ ಸಂಚಾರ ಮಾಡುತ್ತಂತೆ ಆ ಶಕ್ತಿ. ಆ ಸಂಚಾರ ಮಾಡಿದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಎನರ್ಜಿಗಳು ಕೂಡ ಬದಲಾವಣೆ ಆಗುತ್ತೆ ಅಂತಾನು ಕೂಡ ವಿಜ್ಞಾನಿಗಳು ಸಾಬೀತುಪಡಿಸಿದ್ದಾರೆ ಅಂತಾನು ಕೂಡ ಮುಕುಂದಣ್ಣವ್ರು ಹೇಳ್ತಿದ್ರು. ಇದನ್ನ ಹಾಕೊಳೋದ್ರಿಂದ ಯಾವ್ಯಾವ ರೀತಿ ಏನೇನು ಪ್ರಯೋಜನಗಳು, ಯಾವ ರೀತಿ ಪ್ರಯೋಜನಗಳು ಪಡ್ಕೊಂಬಂದವು, ಬರೀ ಹಾಕೊಂಡ್ಬಿಟ್ರೆ ಸಾಕಾ ಅಂತಕ್ಕಂಥದ್ದನ್ನ ಮುಂದಿನ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತಿದ್ರಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಾಗಿ ಏನಾದರೂ ಮಾಹಿತಿಗಳು ಬೇಕಾದ್ರೆ ನಮ್ಮ ಒಂದು ನಿಮ್ಮ ಸಂದೇಶದ ಮುಖಾಂತರ ನಮಗೆ ತಿಳಿಸಿದ್ರೆ ಅದರ ಬಗ್ಗೆ ನಾವು ಮಾಹಿತಿಗಳನ್ನ ಕೊಡ್ತಾ ಹೋಗ್ತಿದ್ರಿ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಯಾವ ಹರಳುಗಳ ಬಗ್ಗೆ ನಮ್ಮ ಮುಕುಂದಣ್ಣವರು ಪರಿಚಯ ಮಾಡಿಸ್ತಾರೆ ಅಂತ ನೋಡೋಣ. ಇವತ್ತು ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನಮಸ್ಕಾರ. ತಮಗೂ ಕೂಡ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.